ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಚಿತ್ರದುರ್ಗದಲ್ಲಿ ಪೌರ ಕಾರ್ಮಿಕರ ನೇಮಕಾತಿಗಳನ್ನು ಕರೆದಿರ್ತಾರೆ. ಇದಕ್ಕೆ ನೀವು ಯಾವ ರೀತಿಯಾಗಿ ನೀವು ಅರ್ಜಿ ಸಲ್ಲಿಸಬೇಕು ಮತ್ತು ಅರ್ಜಿ ಸಲ್ಲಿಸುವಾಗ ಏನೇನು ಡಾಕ್ಯುಮೆಂಟ್ಸ್ ಹಚ್ಚಬೇಕು ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬನ್ನಿ. ಅದಕ್ಕಿಂತ ಮೊದಲು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ government job update YouTube channel ನೋಡ್ತಾ ಇದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇಲ್ಲಿ ನೋಡೋದು, ಅಫಿಷಿಯಲ್ ಆಗಿ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೋಟಿಫಿಕೇಷನ್ ಬಿಟ್ಟಾರು ಮತ್ತು ಅಪ್ಲಿಕೇಶನ್ ಡೇಟ್ ಕೂಡ ಅವತ್ತೇ ಸ್ಟಾರ್ಟ್ ಆಗೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಪ್ರಾರಂಭ ದಿನಾಂಕ ನೋಡ್ಬೋದು. ಇಲ್ಲಿ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಾರಂಭ ಆಗೈತಿ. ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ಬೋದು, ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಅಷ್ಟರಲ್ಲಿ ನೀವು ಇದನ್ನು ಆಫ್ಲೈನ್ ಮುಖಾಂತರ ಇದು ಅರ್ಜಿ ಸಲ್ಲಿಸಬೇಕಾಗೈತಿ. ಇಲ್ಲೇ ಯಾವುದೇ ರೀತಿಯಾಗಿ ಆನ್ಲೈನ್ ಸೆಂಟರ್ಗಳಲ್ಲಿ ಇದನ್ನು ಅರ್ಜಿ ಸಲ್ಲಿಸಕ್ಕೆ ಬರೋದಿಲ್ಲ. ಇಲ್ಲಿ ನೋಡ್ಬೋದು, ಅವ್ರು ಯಾವ ಸ್ಥಳ ಅಂತ ಇಲ್ಲಿ ನೋಡ್ಬೋದು. ಮುಖ್ಯ ಅಧಿಕಾರಿಗಳಿಂದ ಅರ್ಜಿ ನಮೂನೆಯನ್ನು ಪಡೆದು ಭರ್ತಿ ಮಾಡಿದ ಅರ್ಜಿಗಳನ್ನು ಯೋಜನಾ ನಿರ್ದೇಶಕರು, ಜಿಲ್ಲಾ ನಗರಾಭಿವೃದ್ಧಿ ಕೋಶ, ಚಿತ್ರದುರ್ಗ ರವರಿಗೆ ಸಲ್ಲಿಸುವುದು. ನಿಮ್ಮ ಮುಖ್ಯ ಅಧಿಕಾರಿಗಳಿಂದ ಒಂದಿಷ್ಟು ಫಾರ್ಮ್ ಸಿಗ್ತಾವೆ. ಆ ಫಾರ್ಮ್ಗಳನ್ನ ನೀವು ಫಿಲಪ್ ಮಾಡಬೇಕಾಗೈತಿ. ಅವು ಮತ್ತು ಡಾಕ್ಯುಮೆಂಟ್ಸ್ ಕೂಡ ಹಚ್ಚಬೇಕು. ಮೀಸಲಾತಿ ಬೇಕಾಗಿದ್ರೆ ಆ ಮೀಸಲಾತಿ ಪ್ರಮಾಣ ಪತ್ರವನ್ನು ಕೂಡ ಹಚ್ಚಿ ಅದನ್ನು ನೀವು ಅರ್ಜಿ ಸಲ್ಲಿಸಬೇಕಾಕೈತಿ. ಮತ್ತು ಯಾವ ಡಾಕ್ಯುಮೆಂಟ್ಸ್ ಹಚ್ಚಬೇಕು ಅಂತ ಇಲ್ಲಿ ನೋಡ್ಬೋದು. ಇಲ್ಲಿ ಇಲ್ಲಿ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಪಾಸ್ಪೋರ್ಟ್ ಸೈಜ್ ಅಳತೆಯ ಫೋಟೋ, ಜನ್ಮ ದಿನಾಂಕ ಮತ್ತು ಆಧಾರ್ ಕಾರ್ಡ್, ಪಡಿತರ ಚೀಟಿ ಮತ್ತು ಮೀಸಲಾತಿ ನಿಮ್ಗೆ ಏನಾರು ಬೇಕಾಗಿತ್ತಂದ್ರೆ ಮೀಸಲಾತಿ ಪ್ರಮಾಣ ಪತ್ರ ಇವೆಲ್ಲ ನೀವು ನೋಡ್ಕೋಬೋದು. ಇದು ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತನು. ಅಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನು ಡಾಕ್ಯುಮೆಂಟ್ಸ್ ಹಚ್ಚಬೇಕು ಎಂಬುದನ್ನು ನೀವು ನೋಡ್ಕೋಬೋದು. ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ ಅವ್ರು ಜಾಯ್ನ್ ಆಗಿರಿ. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ನಲ್ಲಿದೆ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಇಲ್ಲಿ ನೋಡ್ಬೋದು, ವೇತನ ಶ್ರೇಣಿ ನೋಡ್ಬೋದು. ಇಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳೇ ಇಪ್ಪತ್ತೇಳು ಸಾವಿರದಿಂದ ನಿಮ್ಗೆ ನಲ್ವತ್ತೇಳು ಸಾವಿರದ ಆರುನೂರ ಎಪ್ಪತ್ತೈದರವರೆಗೂ ನೀವು ಮಂತ್ಲಿ ಸ್ಯಾಲ್ರಿ ಸಿಗ್ತೈತಿ. ಮತ್ತು ಇದಕ್ಕೆ ವಿದ್ಯಾರ್ಹತೆ ನೋಡೋದಾದರೆ ಇದಕ್ಕೆ ಯಾವುದೇ ರೀತಿಯಾಗಿ ವಿದ್ಯಾರ್ಹತೆ ಇರುವುದಿಲ್ಲ. ನೀವು ವಿದ್ಯಾರ್ಹತೆ ಅವಶ್ಯಕತೆ ಇರುವುದಿಲ್ಲ. ಆದರೆ ಕನ್ನಡ ಮಾತನಾಡಲು ಗೊತ್ತಿರಬೇಕು. ನೀವು ಜಸ್ಟ್ ಹದಿನೆಂಟು, ಕನಿಷ್ಠ ಹದಿನೆಂಟು ವರ್ಷ ಮತ್ತು ಗರಿಷ್ಠ ಇದಕ್ಕೆ ಅರ್ಜಿ ಹಾಕಕ್ಕೆ ಗರಿಷ್ಠ ವಯಸ್ಸು ಇಲ್ಲಿ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡ್ಬೋದು, ಕನಿಷ್ಠ ಹದಿನೆಂಟು ವರ್ಷ ಮತ್ತು ಗರಿಷ್ಠ ಐವತ್ತೈದು ವರ್ಷ ಈ ರೀತಿಯಾಗಿ ವಯಸ್ಸಿರ್ತೈತಿ. ಇಷ್ಟರ ಇದ್ದವರೆಲ್ಲ ಅದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಪೌರ ಕಾರ್ಮಿಕರು ನೀವು ಮೊದಲು ಒಂದು ಕೆಲಸ ಮಾಡಿದ ಅರ್ಹತೆ ಇರಬೇಕು ನಿಮಗೆ, ಹಾಗೂ ಅದರ ಬಗ್ಗೆ ಜ್ಞಾನ ಇತ್ತಂದ್ರೆ ನೀವು ಇದನ್ನು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇಲ್ಲಿ ನೋಡ್ಬೋದು, ಸಂಸ್ಥೆಗಳು ನೋಡ್ಬೋದು. ಇಲ್ಲಿ ಹುದ್ದೆ ಹೆಸರು ನೋಡೋದಾದರೆ ಪೌರ ಕಾರ್ಮಿಕರಂಥ ಹುದ್ದೆಗಳು ಇಲ್ಲಿ ಟೋಟಲ್ ಆಗಿ ಎಂಟು ಹುದ್ದೆಗಳು ಇರ್ತವೆ. ಎಲ್ಲಿ ನೋಡ್ಬೋದು, ನಗರಸಭೆ ಚಿತ್ರದುರ್ಗದಲ್ಲಿ. ನೀವು ಮೀಸಲಾತಿ ವಿವರಗಳು ನೋಡ್ಕೋಬೋದು. ಎಸ್ ಟಿಯಲ್ಲಿ ಒಂದು ಹುದ್ದೆ ಮತ್ತು ಸಾರಿ ಎಸ್ ಸಿಯಲ್ಲಿ ಒಂದು ಹುದ್ದೆ, ಎಸ್ ಟಿಯಲ್ಲಿ ಒಂದು ಹುದ್ದೆ, ಪ್ರವರ್ಗ ಒಂದರಲ್ಲಿ ಒಂದು ಹುದ್ದೆ, ಈ ರೀತಿಯಾಗಿ ನೀವು ನೋಡ್ಕೋಬೋದು. ಅದೇ ರೀತಿಯಾಗಿ ನಗರಸಭೆ ಹಿರಿಯೂರಿನಲ್ಲಿ ನೋಡ್ಬೋದು, ಆರು ಹುದ್ದೆಗಳು ಇರ್ತವೆ. ಮತ್ತು ಪುರಸಭೆ ಹೊಸದುರ್ಗದಲ್ಲಿ ಮೂರು ಹುದ್ದೆಗಳು, ಮತ್ತು ಅದೇ ರೀತಿಯಾಗಿ ಪುರಸಭೆ ಹೊಳಲ್ಕೆರೆನಲ್ಲಿ ಮೂರು ಹುದ್ದೆಗಳು, ಪಟ್ಟಣ ಪಂಚಾಯಿತಿ ಮೊಳಕಾಲ್ಮೂರಿನಲ್ಲಿ ಮೂರು ಹುದ್ದೆಗಳು. ಮತ್ತು ಸಾಮಾನ್ಯ ಇಲ್ಲಿ ನೋಡ್ಬೋದು, ಸಾಮಾನ್ಯದಲ್ಲಿ ಗ್ರಾಮೀಣದಲ್ಲಿ ಒಂದು ಅಭ್ಯರ್ಥಿ, ಪ್ರವರ್ಗ ಟು ಎನಲ್ಲಿ ಒಬ್ಬರು ಹಾಗೂ ಪ್ರವರ್ಗ ತ್ರೀ ನಲ್ಲಿ ಈ ಥರ ಇಲ್ಲಿ ಒಂದು ಹುದ್ದೆಗಳು ಈ ರೀತಿಯಾಗಿ ಹುದ್ದೆಗಳು ಇರ್ತಾವೆ. ಇವು ನೀವು ನೋಡ್ಕೋಬೋದು. ನೋಡ್ಕೊಂಡು ನೀವು ಇದಕ್ಕೆ ಅಪ್ಲೈ ಮಾಡಿರಿ. ಮತ್ತು ಪಟ್ಟಣ ಪಂಚಾಯತಿ ನಾಯಕನಹಟ್ಟಿಯಲ್ಲಿ ಮೂರು ಹುದ್ದೆಗಳು ಇರ್ತಾವೆ. ಮತ್ತು ನಿಮಗೆ ಏನಾದರೂ ಮೀಸಲಾತಿ ಬೇಕಾಗಿತ್ತಂದ್ರೆ ಇಲ್ಲಿ ನೋಡ್ಬೋದು, ಮೀಸಲಾತಿ ಕೋರುವ ಅಭ್ಯರ್ಥಿಗಳು ಅರ್ಜಿಯ ಜೊತೆಗೆ ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಅರ್ಜಿಯೊಂದಿಗೆ ಸಲ್ಲಿಸತಕ್ಕದ್ದು. ಇವು ಡಾಕ್ಯುಮೆಂಟ್ಸ್ಗಳನ್ನ ಫಿಲ್ಲಪ್ ಮಾಡ್ತಿರಲ್ಲ, ಅದಕ್ಕೆ ಇವು ಡಾಕ್ಯುಮೆಂಟ್ಸ್ ನಿಮಗೆ ಏನಾದರೂ ಮೀಸಲಾತಿ ಬೇಕಾಗಿತ್ತಂದ್ರೆ ಆ ಫಾರಮನ್ನು ಫಿಲ್ಲಪ್ ಮಾಡಿ ನೀವು ಹೆಚ್ಚಬೇಕಾಕತಿ. ಮತ್ತು ನೀವು ಇದಕ್ಕೆ ಅರ್ಜಿ ಸಲ್ಲಿಸೋಕೆ ಯಾವುದೇ ರೀತಿಯಾಗಿ ವಿದ್ಯಾರ್ಹತೆ ಇರುವುದಿಲ್ಲ. ನೀವು ಜಸ್ಟ್ ಹದಿನೆಂಟು ವರ್ಷ ಆದವರೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ, ಯಾರು ಕೂಡ ಇದನ್ನು ಮಿಸ್ ಮಾಡಬೇಡ್ರಿ. ಮತ್ತು ನಿಮಗೆ ಸೆಲೆಕ್ಷನ್ ಆದ ತಕ್ಷಣ ಅದನ್ನು ಪಟ್ಟಿ ಹೆಂಗೆ ಬಿಡ್ತಾರಪ್ಪ ಅಂದ್ರೆ ಇನ್ನೊಂದು ಆಯ್ಕೆ ಪಟ್ಟಿಯನ್ನು ಚಿತ್ರದುರ್ಗ ಜಿಲ್ಲಾ ನಗರಾಭಿವೃದ್ಧಿ ಕೋಶದ ವೆಬ್ಸೈಟ್ನಲ್ಲಿ ಪ್ರಕಟವನ್ನು ಮಾಡ್ತಾರೆ. ಆಯ್ಕೆಯಾದ ಅಭ್ಯರ್ಥಿಗಳನ್ನು ಈ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡ್ತಂತ ಕೊಟ್ಟಿದ್ದರು. ಮತ್ತು ಯಾರು ಅರ್ಜಿ ಹಾಕ್ಬೇಕಂತಿದ್ರಲ್ಲ ಅವರು ಇದೇ ತೋರಿಸಂತ ಇಲ್ಲಿ ನೋಡ್ಬೋದು, ವಿಳಾಸ ನೋಡ್ಬೋದು. ಇಲ್ಲಿ ಈ ವಿಳಾಸಕ್ಕೆ ನೀವು ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಾಕೈತಿ. ಮತ್ತು ನೀವು ಇದಕ್ಕೆ ಅರ್ಜಿ ಸಲ್ಲಿಸುವಾಗ ಕರೆಕ್ಟ್ ಡಾಕ್ಯುಮೆಂಟ್ಸ್ ಕೊಡಿರಿ, ಮತ್ತು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಯಾವ ಕೂಡ ಕೊಡಬೇಡ್ರಿ. ಇಲ್ಲಿ ನೋಡ್ಬೋದು, ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟವ್ರಿಗೆ ಅಭ್ಯರ್ಥಿಯು ಸಲ್ಲಿಸಿರುವ ದಾಖಲೆಗಳು ತಪ್ಪು ಅಥವಾ ಸುಳ್ಳು ಎಂದು ಕಂಡು ಬಂದಲ್ಲಿ ನೇಮಕಾತಿ ಆದೇಶ ರದ್ದುಪಡಿಸುವುದಲ್ಲದೆ ನಿಮ್ಗೆ ಕ್ರಿಮಿನಲ್ ಮೊಕದ್ದಮೆ ನಿಮ್ಮ ಮೇಲೆ ಹೊರಸ್ ಹೊರಡಿಸ್ತಾರೋ. ಅದಕ್ಕಾಗಿ ಯಾವುದೇ ರೀತಿಯಾಗಿ ಫೇಕ್ ಡಾಕ್ಯುಮೆಂಟ್ಸ್ ಕೊಡಬೇಡ್ರಿ. ಎಲ್ಲ ರೀತಿಯಾಗಿ ಒರಿಜಿನಲ್ ನೀವು ಡಾಕ್ಯುಮೆಂಟ್ಸ್ಗಳನ್ನ ಕರೆಕ್ಟಾಗಿ ಕೊಡಿರಿ. ಮತ್ತು ಈ ಪಿ ಡಿ ಎಫ್ ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು.